ವಿನಮ್ರತೆಯಿಂದ ಯಪ್ಪ ನಮ್ಮ ಮನೆಗೆ ಬರ್ಬೇಕು ನೀವು ಅಂತ ತಿಳ್ಕೊಂಡಾಗ ಸಿದ್ಧಾರೂಢರವರು ಮನೆಗೆ ಬರ್ತಾರ. ಕಟ್ಟು ಸಂಪ್ರದಾಯಗಳನ್ನ ಮುರಿತಾರ. ಮುರಿದು ಸಿದ್ಧಾರೂಢರನ್ನ ಜೊತೆಗೆ ಕರ್ಕೊಂಡು ಪ್ರಸಾದ ಮಾಡಿಸ್ತಾರ. ಸಿದ್ಧಾರೂಢರು ಅವ್ರಿಗೊಂದು ಮಾತು ಹೇಳಿದ್ರು, ತಮ್ಮ ಮನುಷ್ಯನ ತಲೆಯಾಗ ಯಾವಾಗ ಈ ವ್ಯವಸ್ಥೆ ಹೋಗುತ್ತೈತಿ, ಇದು ಬಹಳ ಸುಂದರ ಆಗತ್ತದೋ ಸ್ವರ್ಗ ಆಗತೈತಿ ಇದು ಅಂತ ಹೇಳಿದ್ರು. ನಿಮಗೊಂದು ತಲೆಯಾಗಿರ್ಲಿ, ಮನುಷ್ಯನ ತಲೆಯಾಗ ಎಂಥ ವಿಚಾರ ಇರಬೇಕು ಅಂತಂದ್ರ ಈ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಇವತ್ತಿನ ಕಾಲಕ್ಕೆ ಬಿಡ್ರಿ ನೀವು, ಹಿಂದ ಹನ್ನೆರಡನೇ ಶತಮಾನದ ಬಸವಣ್ಣನವರ ಕಾಲದಿಂದಲೂ ಸಹಿತ ಈ ಜಗತ್ತಿಗೆ ಒಂದು ರೀತಿ ಬರೆಯನ್ನ ಕೊಟ್ಟುಕೊಂತ ಬಂದದ. ಆಶ್ಚರ್ಯದ ಬದುಕು ಹೇಳ್ತೀನಿ ನಿಮಗ ನಾನು. ಸಿದ್ಧಾರೂಢರನ್ನ ಅರ್ಥ ಮಾಡಿಕೊಂಡವರಿಗೆ ದೇವರಾದ್ರು, ತಾಯಿ ಇಲ್ಲಾರ್ದವರಿಗೆ ತಾಯಿ ಆದ್ರು, ತಂದಿಲ್ಲಾರ್ದವರಿಗೆ ತಂದೆ ಆದ್ರು. ಯಾವಾಗ ಬಂದು ರಮಾನಾಥನ ಮನೆಯೊಳಗ ಊಟ ಮಾಡಿದ್ರು ಕೃಷ್ಣಾಬಾಯಿಗೆ ಆದಂತ ಸಂತೋಷ ಅಷ್ಟಿಷ್ಟಲ್ಲ. ಕೊನೆಗೆ ಹೋಗುವಂತ ಕಾಲಕ್ಕೆ ಹೇಳ್ತಾರ, ತಂಗಿ ನಿನ್ನ ಕಣ್ಣೀರಿಗೆ ಕರಿಗೆ ನಾ ಇಷ್ಟೆಲ್ಲ ಮಾಡ್ಬೇಕಾಯ್ತು ಅಂತ ಹೇಳಿದ್ರಕಿ. ನಿನ್ನ ಕಣ್ಣೀರಿಗೆ ಕರಿಗೆ ನಾ ಇಷ್ಟೆಲ್ಲ ಮಾಡ್ಬೇಕಾಯ್ತು. ಈ ಜಗತ್ತಿನ್ಯಾಗ ನಿಯಮ ಅದು. ಮನುಷ್ಯಾಗ ಯಾವತ್ತು ಒಂದು ಸಲ ಬರೇ ಮುಟ್ಟೋ ತನಕ ಯಾವತ್ತೂ ಕೂಡ ಅದರ ಬಗ್ಗೆ ಗೊತ್ತಾಗೋದಿಲ್ಲ. ಆಡ್ ಭಾಷೆಯೊಳಗೆ ಹೇಳ್ತಾರ ಗೊತ್ತ ನಿಮಗೆ, ಬೆಣ್ಣಿಗೆ ಬೆಂಕಿ ಶಾಖ ಬಂದಾಗನೇ ತುಪ್ಪ ಆಗುತ್ತದ ಅಂತ ಹೇಳಿ. ಸಿದ್ಧಾರೂಢರನ್ನ ಮಹಾತ್ಮರನ್ನ ಈ ಜಗತ್ತಿನೊಳಗ ಬರೀ ಒಬ್ಬ ಸಿದ್ಧಾರೂಢರಂತ ತಿಳ್ಕೊಬ್ಯಾಡ್ರಿ, ಜಗತ್ತಿನೊಳಗ ಮಹಾತ್ಮರನ್ನ ಬಹಳಷ್ಟು ತರ ಪರೀಕ್ಷೆ ಮಾಡ್ಯಾರ ಈ ಜನ, ಬಹಳಷ್ಟು ತರ ಪರೀಕ್ಷೆ ಮಾಡ್ಯಾರ. ಆದ್ರ ಕರ್ಪೂರ ತಿಪ್ಪ್ಯಾಗ ಹಚ್ಚಿದ್ರು ಕರ್ಪೂರನೇ, ದೇವ್ರ ಮುಂದೆ ಹಚ್ಚಿದ್ರು ಕರ್ಪೂರನೇ. ಕಿಮ್ಮತ್ತು ಕಿಮ್ಮತ್ತಿನ ವಸ್ತು ಎಲ್ಲಿ ಇಟ್ಟರು ಕಿಮ್ಮತ್ತಿಂದೆ, ಕಿಮ್ಮತ್ತಿಲ್ಲಾರ್ದಂತ ವಸ್ತು ತಿಪ್ಪ್ಯಾಗಿದ್ರು ಅಷ್ಟ, ಮನ್ಯಾಗ ತಂದ ಟಿಜುರಿಯಾಗಿಟ್ರು ಸಹಿತ ಅಷ್ಟ. ಸಿದ್ಧಾರೂಢರ ಬದುಕಿನೊಳಗ ಎಂತ ಉನ್ನತವಾಗಿರ್ತಕ್ಕಂಥ ಯಾರ ಮನಸ್ಸಿನೊಳಗ ಆಸೆಗಳಿರ್ತಾವೋ ಅವುಗಳನ್ನ ಈಡೇರಿಸ್ತಾ ಬದುಕನ್ನ ನಡೆಸಿದಂತ ಸಿದ್ಧಾರೂಢರ ಬದುಕಿನೊಳಗ ಅಲ್ಲಿ ಗದಗ ಜಿಲ್ಲೆ, ಇವತ್ತಿನ ಗದಗ ಜಿಲ್ಲೆ ಅಣ್ಣಿಗೇರಿ ಅಂತ ಊರು ಬರ್ತದೆ. ಆ ಅಣ್ಣಿಗೇರಿಯೊಳಗ ಇರುವಂತ ಸಂದರ್ಭದೊಳಗ ಇಬ್ರು ದಾಂಪತ್ಯದ ಬದುಕು. ಆ ಹೆಣ್ಮಗಳ ಹೆಸರು ಲಕ್ಷ್ಮೀಬಾಯಿ ಅಂತ ಹೇಳಿ. ಆ ಹೆಣ್ಮಗಳು ಹತ್ತು ಹಲವು ದೇವರಿಗೆ ಹರಕೆ ಹೊತ್ತಿದ್ಲು. ಹತ್ತು ಹಲವು ದೇವರಿಗೆ ಹರಕೆ ಹೊತ್ತಿರುವಂತ ಕಾಲಕ್ಕ ಮದುವೆಯಾಗಿ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಕಳೆದಿರ್ಬೇಕು. ಹದಿನೈದರಿಂದ ಇಪ್ಪತ್ತು ವರ್ಷ ಕಳೆದಿರ್ಬೇಕು. ಮಕ್ಕಳಾಗಿದ್ದಿಲ್ಲ ಹೆಣ್ಮಗಳಿಗೆ. ಈ ಹೆಣ್ಮಕ್ಳ ಜೀವನದೊಳಗ ಏನಿಲ್ಲ ಅಂದ್ರೂ ನಡೀತೈತಿ, ಆದ್ರೆ ಈ ಮಕ್ಕಳ ಫಲ ಅನ್ನೋದು ಆಗಲಿಲ್ಲ ಅಂತಂದ್ರೆ ಅದರಷ್ಟು ವ್ಯಥ ವ್ಯಥೆ ಪಡುವಂತ ಜೀವನ ಯಾರ್ದು ಕೂಡ ಅಲ್ಲ. ನಿಮಗೆ ಹೇಳ್ತಾನೆ ಹೇಳ್ತೀನಿ ನಾನು, ಮನುಷ್ಯನ ಜೀವನದಾಗ ಮಕ್ಕಳಿಲ್ಲ ಅನ್ನುವಂತ ಸ್ವಾರ್ಥಕ್ಕೆ ನಾವು ಬದುಕಿದ್ರ ಈ ಜಗತ್ತಿಗೆ ಒಬ್ಬಾಕಿ ತಾಯಿಯಾಗಿ ಹೋದ್ಲು ಮರ ಮದರ್ ತೆರೇಸಾ ಅಂತ ಹೇಳಿ. ಒಮ್ಮೆ ಬಾಲ್ಯದ ವಯಸ್ಸ ತಾಯಿದು, ಹದಿನೇಳರಿಂದ ಹದಿನೆಂಟು ವರ್ಷ ವಯಸ್ಸಿರ್ಬೇಕು. ಪಶ್ಚಿಮ ಬಂಗಾಳದೊಳಗೆ ಒಂದು ಸ್ಲಮ್ ಬೋರ್ಡಿಗೆ ಹೋಗ್ತಾಳ ಹೆಣ್ಮಗಳು. ಪಶ್ಚಿಮ ಬಂಗಾಳದೊಳಗೆ ಒಂದು ಸ್ಲಮ್ ಬೋರ್ಡಿಗೆ ಹೋಗ್ತಾಳ. ಸ್ಲಮ್ ಬೋರ್ಡ್ ಅಂತಂದ್ರ ಅತ್ಯಂತ ನಿರ್ಗತಿಕರ ಬದುಕು ಮಾಡುವಂಥದ್ದು, ಬಹಳ ಕೆಟ್ಟ ಹೀನಾಯ ಪರಿಸ್ಥಿತಿಯವರು ಬದುಕು ಮಾಡುವಂಥದ್ದು. ಸ್ಲಮ್ ಬೋರ್ಡಿಗೆ ಹೋಗ್ತಾಳ. ಹೋಗುವಂತ ಕಾಲಕ್ಕ ಆ ಅಲ್ಲಿದ್ದಂತ ಮಕ್ಕಳಿಗೆ ಒಂದಿಷ್ಟು ಸಾಧ್ಯವಾದಷ್ಟು ಒಂದಿಷ್ಟು ಬ್ರೆಡ್ ಕೊಡ್ಬೇಕಂತೇಳಿ ಒಂದು ಹತ್ತು ಬ್ರೆಡ್ ಅನ್ನು ಒಯ್ದಿರ್ತಾಳೆ. ಎಷ್ಟು ವಯಸ್ಸಕ್ಕಿಂದು? ಒಂದು ಹದಿನೇಳರಿಂದ ಹದಿನೆಂಟು ವರ್ಷ ವಯಸ್ಸಕ್ಕಿಂದು. ಆ ಸ್ಲಮ್ ಬೋರ್ಡಿಗೆ ಬ್ರೆಡ್ ಅನ್ನ ಒಯ್ದಿರ್ತಾಳ. ಒಯ್ಯೋದಕ್ಕನೆ ಈ ಹೆಣ್ಮಗಳು ಬಂದಾಗ ಅಲ್ಲಿ ಹುಡುಗರು ಅವ್ರ ಬಟ್ಟಿ ಅವ್ರ ಪರಿಸ್ಥಿತಿ ನಿಮಗೆ ಹೇಳ್ತೀನಿ ನಾನು. ಮಲ್ಕೊಂಡ್ರ ಗುಡಿಸಲದಾಗ ಮಲ್ಕೊಂಡ್ರ ಮೊಣಕಾಲ ಹೊರಗೆ ಬೀಳ್ಬೇಕು, ಅಂತ ಕೆಟ್ಟ ಗನೋರ ಕನಗೋರ ಪರಿಸ್ಥಿತಿ ಇತ್ತಲ್ಲಿ. ಕಳ್ಳು ಕಿವುಚದಂಗಾಯ್ತ ತಾಯಿಗೆ. ಅಲ್ಲಿರುವಂತ ಮಕ್ಕಳನ್ನ ಕುರಿತು ಕೇಳಿದ್ಲು, ನೀವು ಊಟ ಮೂರ್ ಹೊತ್ತು ಊಟ ಮಾಡ್ತೀರೇನಪ್ಪ ಅಂತ ಕೇಳಿದ್ಲು. ಆ ಹುಡುಗರು ಹೇಳಿದು, ಅಲ್ಲಿ ಇಲ್ಲಿ ಭಿಕ್ಷಾ ಬೇಡಬೇಕು ಒಂದು, ಇಲ್ಲ ತಂದೆ ತಾಯಿ ದುಡ್ಕೊಂಡು ಬಂದದ್ರೊಳಗ ನಮಗ್ ಕೊಟ್ರೆ ನಾವು ಊಟ ಮಾಡ್ಬೇಕು ಒಂದು. ಆ ಕೈಯಾಗ ತಂದ ಹತ್ತು ಬ್ರೆಡ್ ಅನ್ನ ಹತ್ತು ಹುಡುಗರಿಗೆ ಕೊಟ್ಲು. ಆ ಹತ್ತು ಹುಡುಗರೊಳಗ ಒಂಬತ್ತು ಜನ ಹುಡುಗರು ಬ್ರೆಡ್ ತಿಂದ್ರು, ಒಬ್ಬ ಮಾತ್ರ ಬ್ರೆಡ್ ತಿನ್ಲಿಲ್ಲ. ಲಕ್ಷ ಕೊಟ್ಟು ಕೇಳ್ರಿ. ಆ ಹೆಣ್ಮಗಳು ಕೇಳ್ತಾಳ, ಈ ಬ್ರೆಡ್ ನೀ ಎಲ್ಲರೂ ತಿಂದ್ರು, ನೀ ಯಾಕೆ ತಿನ್ಲಿಲ್ಲ ಅಂದ್ರ ಆ ಹುಡುಗನ ಒಂದ್ ಮಾತು ಹೆಣ್ಮಗಳನ್ನ ಎಂತ ಗಟ್ಟಕ್ ಒಯ್ತೈತಂದ್ರ ಅದು. ಆ ಹುಡುಗ ಹೇಳ್ತಾನ, ಇವ್ರೆಲ್ಲಾ ಹೊಟ್ಟೆ ಹಸ್ದೈತಿ ತಿಂದಾರ, ಹೊಟ್ಟೆ ತುಂಬಿತು, ನಾ ಇವತ್ತ ತಿಂದಿ ಅಂದ್ರೆ ಈ ಸದ್ದು ಹೊಟ್ಟೆ ತುಂಬುತ್ತದ, ಮುಂದ ಹಸದ್ರೆ ಏನ್ ಮಾಡ್ಲಿ ಅಂದವ. ಮುಂದ ಹಸದ್ರೆ ಏನ್ ಮಾಡ್ಲಿ? ಇದು ಐತಿ ಮನ್ಯಾಗ ಐತಿ ಅಂದ್ರೆ ನಾವು ಹೊಟ್ಟೆ ತುಂಬತೈತಿ, ಅದಕ್ಕೆ ನಾ ಮನ್ಯಾಗ ಇಡ್ತೀನಿ ಅಂತ ಅಂದ ದಿವಸ ಅವತ್ತ ತೀರ್ಮಾನ ಮಾಡಿದ್ಲು, ನಾ ಮದುವೆ ಆಗೋದು ಬೇಡ, ನಾ ಏನೂ ಕಟ್ಟೋದು ಬೇಡ, ನನ್ನ ಜೀವನ ಇರೋ ತನಕ ಅನಾಥ ಮಕ್ಕಳನ್ನ ರಕ್ಷಣೆ ಮಾಡ್ತೀನಿ ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿ ಹೊರಟ್ಲು. ಈ ದೇಶದೊಳಗ ಎಂಬತ್ತು ಸಾವಿರ ಜನ ಮಕ್ಕಳಿಗೆ ಅನ್ನ ಹಾಕಿ ಬೆಳೆಸ್ತಾಳ ತಾಯಿ, ಎಂಬತ್ತು ಸಾವಿರ ಜನ ಮಕ್ಕಳಿಗೆ. ಮನುಷ್ಯಾಗ ಒಂದು ಸಮಯ ಒಂದು ಅದೃಷ್ಟ ಹಿಂಗೆಲ್ಲ ಬದಲು ಮಾಡ್ತೈತೆ ಅನ್ನೋದಕ್ಕೆ ನಿಮಗೆ ಹೇಳ್ತೀನಿ ನಾನು. ಮನುಷ್ಯನ ಜೀವನದಾಗ ಒಮ್ಮೆಮ್ಮೆ ಅವಕಾಶಗಳು ಬರ್ತಾವ, ಆ ಅವಕಾಶಗಳನ್ನ ಕಳ್ಕೊಳ್ಬಾರದು. ಆವತ್ತು ಆ ಹುಡುಗ ಮಾತಾಡಿದಂತ ಮಾತಿಗೆ ಈ ಜಗತ್ತಿನೊಳಗ ಎಂಬತ್ತು ಸಾವಿರ ಜನ ಮಕ್ಕಳನ್ನ ಆ ತಾಯಿ ಬಳಸ್ತಾಳ ಅಂತಂದ್ರ ಇವತ್ತ ಇಡೀ ಭಾರತ ದೇಶದೊಳಗ ದೊಡ್ಡ ದೊಡ್ಡ ಶಹರದೊಳಗ ಆ ತಾಯಿ ಹೆಸರ ಮೇಲೆ ಸಾಲಿಗಳದಾವ, ದವಾಖಾನೆಗಳದಾವ, ಅನಾಥಾಶ್ರಮಗಳದಾವ. ಇವತ್ತ ಆ ತಾಯಿನ ಹೆಂಗ್ ಮಾಡ್ತದ ಅಂತ ಕೇಳಿದ್ರ ಭಾರತ ದೇಶದೊಳಗ ಭಾರತದ ತಾಯಿ ಅಂತ ಆ ತಾಯಿನ ಕರೀತಾರ, ಮದರ್ ತೆರೇಸನ್, ಮದರ್ ತೆರೇಸ. ಯಾಕೆ ಈ ವಿಚಾರವನ್ನ ತಮ್ಮಗಳಿಗೆ ಹೇಳಿದೆ ನಾನು ಅಂತಂದ್ರ, ಮನುಷ್ಯ ಹೊಟ್ಯಾಗ ಹುಟ್ಟಿದ ಮಕ್ಕಳು ಅನ್ನುವಂತ ಸ್ವಾರ್ಥಕ್ಕೆ ನಾವು ಬದುಕಾಕತ್ತೀವಿ ಅಂತಂದ್ರ, ಸಂಸಾರದ ಬದುಕಿನಾಗಿದ್ದಾಗ ಸ್ವಾರ್ಥ ಇರಬೇಕು, ಆದ್ರೆ ಜೀವನನೇ ಸ್ವಾರ್ಥ ಆಗಬಾರದು. ನಾವು ಎಷ್ಟು ಸ್ವಾರ್ಥದ ಬದುಕನ್ನು ಬದುಕಾಕತ್ತೀವಿ. ನಮಗ ದೇವ್ರ ಕಲ್ಯಾಣ ಮಾಡಂದ್ರೆ ಹೆಂಗ ಮಾಡ್ತಾನ ನೀವು ವಿಚಾರ ಮಾಡ್ರಿ. ನಮ್ಮ ಮನ್ಯಾಗಿದ್ದ ಮಕ್ಕಳಿಗೆ ನಾವು ದೇವ್ರಿಬ್ಬರಿಗೆ ಹೋದ್ರಿ ಅಂದ್ರ ಈ ನಿಮ್ಮೂರಾಗ ದೊಡ್ಡ ಬೇಕರಿ ಆಗೈತಿ, ಇಲ್ಲೇ ತರ್ತೀರಿ. ಈಗ ಬೇಕರಿಯಾಗ ಏನಾರ ನಿಮ್ಮ ಹುಡುಗರಿಗೆ ತಿನ್ನಾಕ ತಂದ್ರಿ ಅಂದ್ರ ನಿಮ್ ಹುಡುಗರಿಗೆ ಹಾಕಿ ಕೊಡೋ ಮುಂದಾಗ ಬಾಜು ಮನಿ ಹುಡುಗ ನಿಮ್ ಮನೆಗೆ ಬಂದ್ರ ನೀವೇನ್ ಮಾಡ್ತೀರಿ? ನೋಡ, ಅವ್ರ ತಾಯಿ ತಂದಿ ಮ್ಯಾಗ ಅವ್ರಿಗೆ ವಿಶ್ವಾಸ ಇಲ್ಲ. ಬಾಜು ಮನ್ಯಾನ ಹುಡುಗ ಬಂತು ಅಂತಂದ್ರ ಅದನ್ನ ಮುಚ್ಚಿಟ್ಟುಕೊಂಡಿವಿ ಅಂತಂದ್ರ ನಿಮಗೊಂದು ಮಾತು ಹೇಳ್ತೀನಿ ನಾನು, ಮನುಷ್ಯಾಗ ಸ್ವಾರ್ಥ ಇರಬೇಕು. ಹೊಟ್ಯಾಗ ಹುಟ್ಟಿದಂತ ಮಕ್ಕಳೇ ಆಗತಾವ ಅನ್ನೋಕ್ಕಿಂತ ಈ ಜಗತ್ತಿನೊಳಗೆ ಎಷ್ಟೋ ಮಂದಿಗೆ ತಾಯಿ ಸುಖ ಗೊತ್ತಿಲ್ಲ, ತಂದೆ ಸುಖ ಗೊತ್ತಿಲ್ಲ. ಎಷ್ಟೋ ಮಂದಿ ಅನಾಥ ಪ್ರಜ್ಞೆಯೊಳಗದಾರ, ತಾಯಿನ ಕಳ್ಕೊಂಡವ್ರದಾರ, ಹಡದಂತ ಸಂದರ್ಭದೊಳಗ ತಾಯಿದರನ್ನ ಕಳ್ಕೊಂಡಂತ ಎಷ್ಟೋ ಮಕ್ಕಳದಾವ ಈ ಜಗತ್ತಿನೊಳಗ. ಎಂದೂ ಹೋಗಿ ನಾವು ಅಂತ ಮಕ್ಕಳನ್ನ ನಮ್ಮವರು ಅಂತ ತಿಳ್ಕೊಂಡು ನಾವು ಚಲೋ ಎರಡು ಮಾತು ಮಾತಾಡಿಲ್ಲ ಅವ್ರಿಗೆ. ಮನಸ್ಸಿನ್ಯಾಗ ಮರಗಬಹುದೇ ವಿನಃ ಹೋಗಿ ಅವ್ರ ಬೆನ್ನ ಹಿಂದೆ ನಿಂತಿ ನೀವು ನಿನ್ನ ಹಿಂದೆ ನಾ ಅದೀನಿ ಅನ್ನುವಂತ ಮಾತು ನಮ್ಮೊಳಗಿಲ್ಲ. ನಿಮಗೊಂದು ಮಾತು ಹೇಳ್ತೀನಿ, ಯಾವ ಮನುಷ್ಯ ಸ್ವಾರ್ಥವನ್ನ ಬಿಟ್ಟು ನಿಸ್ವಾರ್ಥಕ್ಕೆ ಬರ್ತಾನ, ಈ ಜಗತ್ತಿಗೆ ಬಹಳ ದೊಡ್ಡವ ಆಗ್ತಾನ, ಈ ಜಗತ್ತಿಗೆ ಬಹಳ ದೊಡ್ಡವ ಆಗ್ತಾನ. ನಿಮಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ ನಾನು. ಮನುಷ್ಯನ ಮನಸ್ಥಿತಿಗಳು ಎಲ್ಲಿಗೆ ಬಂದಾವ ಅನ್ನೋದಕ್ಕೆ ಹೇಳ್ತೀನಿ ನಾನು. ಒಬ್ಬರಿಗೆ ಮಕ್ಕಳಿದ್ದಿದ್ದಿಲ್ಲ. ಯಾರೋ ಒಬ್ರು ಸ್ವಾಮಿಗಳ ಬಳಿ ಹೋಗಿ ಕೇಳಿದ್ರು, ಯಪ್ಪ ನಮಗ್ ಮಕ್ಕಳಿಲ್ಲ, ಮಕ್ಕಳನ್ನ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದ್ರು. ಹೇಳು ಸ್ವಾಮಿಗಳು ಏನ್ ಹೇಳಿದ್ರು, ನೀವು ಕಾಶಿಗೆ ಹೋಗ್ಬೇಕು, ಕಾಶಿಗೆ ಹೋಗಿ ಗಂಗಾ ನದಿಯಾಗ ಜಳಕ ಮಾಡ್ಬೇಕು, ವಿಶ್ವನಾಥನ ದರ್ಶನ ಮಾಡಿ ರಾಮೇಶ್ವರಕ್ಕೆ ಗಂಗಾ ನದಿ ನೀರು ತಗೊಂಡು ಬರ್ಬೇಕು, ರಾಮೇಶ್ವರದಾಗ ಉಸುಗಿನ್ಯಾಗ ಆ ನೀರನ್ನ ಕಲಸಿ ಒಂದು ಶಿವಲಿಂಗ ಮಾಡಿ ಆ ಶಿವಲಿಂಗ ಪೂಜಾ ಮಾಡಿದ್ರೆ ನಿಮಗ್ ಮಕ್ಕಳಾಗ್ತಾವ ಅಂತ ಹೇಳಿದ್ರು. ಆಯ್ತಂತ ತಿಳ್ಕೊಂಡು ಆ ಇಬ್ರು ಗಂಡ ಹೆಂಡತಿ ಕಾಶಿಗೆ ಹೋಗ್ತಾರ. ಕಾಶಿಗೆ ಹೋಗಿ ಅವ್ರು ಹೇಳ್ದಂಗ ಗಂಗಾ ನದಿಯಾಗ ನೀರು ತಗೊಂಡು ಆ ನೀರಿಗೆ ಚಲ್ಲಲಾರ್ದಂಗ ವ್ಯವಸ್ಥೆ ಮಾಡಿ ಒಂದು ಬಸ್ಸಿಗೆ ಹತ್ತಿದ್ರು. ಆ ಬಸ್ಸಿಗೆ ಹತ್ತಿದ್ರು. ಬಸ್ಸಿಗೆ ಹತ್ತಿದಂತ ಸಂದರ್ಭದೊಳಗ ಅದೇ ಬಸ್ಸಿನೊಳಗ ನಾಲ್ಕು ಮಂದಿ ಮಕ್ಕಳನ್ನು ತಗೊಂಡು ಹೋಗ್ಬೇಕು ಹೆಣ್ಮಗಳು ಹತ್ತಿದ್ಲು. ನಾಲ್ಕು ಮಂದಿ ಮಕ್ಕಳನ್ನು ತಗೊಂಡು ಒಬ್ಬ ಹೆಣ್ಮಗಳು ಹತ್ತಿದ್ಲು. ಈ ಜಗತ್ನ್ಯಾಗ ಎಂತ ವಿಚಿತ್ರ ಹೇಳ್ತೀನಿ ನಿಮಗ, ಗಾದೆ ಮಾತಿನೊಳಗೆ ಹೇಳ್ತಾರ, ಕಡ್ಲಿದ್ರ ಕಡ್ಲಿದ್ರ ಹಲ್ಲಿಲ್ಲ, ಹಲ್ಲಿದ್ರ ಹ್ಮ್ ನೀವು ಸಣ್ಣಗ್ ಬಿಟ್ರೆ ಇನ್ನೊಂದು ಎಂಟು ದಿನ ಪ್ರವಚನ ಮಾಡಕ್ ಬಿಟ್ರೆ ನನ್ ತೆಳಕ್ ಒಂದಿಷ್ಟು ಪ್ರವಚನ ಮಾಡ್ತೀರಿ ಅನ್ನೋದು ನನಗೆ ಗೊತ್ತೈತ್. ನಾನು ಕಡ್ಲಿದ್ರ ಹಲ್ಲಿಲ್ಲ, ಹಲ್ಲಿದ್ರ ಕಡ್ಲಿಲ್ಲ. ಈ ಜಗತ್ತಿನೊಳಗ ದೇವರಿಗೆ ದೀಪ ಹಚ್ಚಿ ಉಪವಾಸ ಮಾಡೋರಿಗೆ ಮಕ್ಕಳಿರುವುದಿಲ್ಲ, ದೇವರಿಗೆ ಕೇಳಲಾರದವರಿಗೆ ಸಾಕನ್ನುವಂಗ ಮಕ್ಕಳನ್ನು ಸಂತಾನವನ್ನು ಕೊಟ್ಟಿರ್ತಾನೆ ಭಗವಂತನ ಸೃಷ್ಟಿ ವಿಚಿತ್ರ ಈ ಜಗತ್ತಿನೊಳಗ. ಅದೇ ಬಸ್ನ್ಯಾಗ ಹತ್ತಿದ್ರು, ಬಸ್ಸು ಕಾಶಿಯನ್ನು ಬಿಡ್ತು. ಬಿಟ್ಟು ದಾರಿಯ ಮಧ್ಯದೊಳಗ ಘೋರ ಅರಣ್ಯದೊಳಗ ಬಸ್ಸು ಹೋಗುವಂತ ಕಾಲಕ್ಕ ಆ ನಾಲ್ಕು ಮಕ್ಕಳನ್ನ ತಗೊಂಡು ಏನು ಹತ್ತಿದ್ಲಲ್ಲ ತಾಯಿ, ಅದರೊಳಗೊಂದು ಆರು ವರ್ಷದ ಮಗು ಇತ್ತು, ಸಣ್ಣ ಮಗು. ಆ ಹುಡುಗಗ ಬಾಯಾರಿಕೆ ಆಯ್ತು. ಅವ್ವ ನನ್ನ ಗಂಟ್ಲು ಒಣಗಾಕತ್ತೈತವ್ವ, ನನಗೊಂದಿಷ್ಟು ನೀರು ಕುಡಿಸವ್ವ ಅಂತ ಕೇಳಿದ್ರ, ಗಂಡ ಕೇಳಿದ್ಲು ಎಲ್ಲರ ನೀರ್ ಅದಾವನು ಅಂತಂದ್ಲು. ವಿಚಿತ್ರ ಅಂದ್ರೆ ನೀರ್ ಇದ್ದಿದ್ದಿಲ್ಲ. ಇನ್ನೊಬ್ಬರಿಗೆ ಕೇಳ್ಬೇಕಂದ್ರೆ ಸ್ವಾಭಿಮಾನ. ಆ ಮಗನ ತೊಡಿ ಮೇಲೆ ಹಾಕೊಂಡು ತಲಿ ಸವರಿ ಹೇಳ್ತಾಳ, ಮಗ ಆಯ್ತು ಮಗ, ಇನ್ನೊಂದ್ ಸ್ವಲ್ಪ ದೂರ ಹೋದ್ರ ಬಂದ್ ಬಿಡ್ತತ್ ಮಗ, ನೀರ್ ಕುಡಿಯಾಕತ್ತಿ ಮಗ ಅಂದ್ಗಳ. ಸಣ್ಣ ಕೂಸದು, ತಿಳಿಲಾರ್ದು ವಯಸ್ಸು. ಒಂದೀಟು ಸ್ವಲ್ಪ ಹೊತ್ತು ಸುಮ್ಮಾಗಿ, ಅವ್ವ ನನಗೆ ಯಾಕೋ ದಾಹ ಬಾಳ ಆಗಾಕತ್ತೈತವ್ವ, ಗಂಟ್ಲು ಒಣಗಾಕತ್ತೈತವ್ವ, ನೀರ್ ಕುಡಿಸವ್ವ ಅಂದ್ರ ಆ ಹೆಣ್ಮಗಳು ಎದ್ದು ನಿಂತು ಬಸ್ನ್ಯಾಗಿನ ಮಂದಿ ಕೈ ಮುಗಿದ್ಲು. ಯಾರ ಬಲ್ಲಿರ ಒಂದಿಷ್ಟು ದಯಮಾಡಿ ನೀರಿದ್ರ ನೀರ್ ಕೊಡ್ರಿ, ನನ್ನ ಮಗಗ ಬಹಳ ಬಿಕ್ಕಾಕತ್ತೈತಿ, ನನ್ನ ಮಗ ಬಹಳ ಸಂಕಟ ಪಡಾಕತ್ತೈತಿ, ನಿಮ್ ಕಾಲ್ ಹಿಡ್ಕೊಂತೀನಿ, ಯಾರ ಬಲ್ಲಿರ ನೀರ್ ಇದ್ರ ನೀರ್ ಕೊಡ್ರಿ ಅಂತ ಕೇಳಿದ್ಲಕ್ಕಿ. ಕಾಡು ಕಾಲ, ವಿಚಿತ್ರ ಕಾಲ, ಇಡೀ ಬಸ್ನ್ಯಾಗ ಒಬ್ಬರ ಬಲ್ಲಿ ನೀರಿಲ್ಲ, ಒಬ್ಬರ ಬಲ್ಲಿ ನೀರಿಲ್ಲ. ಇವ್ರೇನ್ ಗಂಡ ಹೆಂಡತಿ ಮಕ್ಕಳ ಸಂಬಂಧ ಅದೇನ್ ಕಿಟ್ಲ್ಯಾಗ ನೀರ್ ತುಂಬ್ಕೊಂಡ್ ಹೊಂಟಿದ್ರಿ, ಇವ್ರ ಬಲ್ಲಿ ಬಿಟ್ರೆ ಯಾರ ಬಲ್ಲಿ ನೀರ್ ಇದ್ದಿಲ್ಲ. ಆಕಿ ಕೇಳುದ್ ನೋಡಿ ಆ ಕಿಟ್ಲಿಯನ್ನು ಮುಚ್ಚಿಟ್ಕೊಂಡ್ರಿ ಇವ್ರು. ನಮ್ಮನ್ ಕೇಳಿ ಹೇಳ್ಯಾರಂತ ಮುಚ್ಚಿಟ್ಕೊಂಡ್ರಿ ಇವ್ರು. ಬಸ್ನ್ಯಾಗಿನ ಮಂದಿ ಆ ಕೂಸಿನ ಪರಿಸ್ಥಿತಿ ನೋಡ್ಲಾರ್ದಕ್ಕೆ ಯಾರ ಬಲ್ಯರು ಇದ್ರೆ ಕೊಡ್ರಿ ಕೊಡ್ರಿ ಅನ್ನೋ ಕಾಲಕ್ಕ ಈ ಹೆಣ್ಮಗಳ ಮಗ್ಳು ಕುಂತ ಹೆಣ್ಮಗಳು ನೋಡಿದ್ಲ ಕಿಟ್ಲ್ಯಾಗ ನೀರಿತ್ತು, ಇವ್ರ ಬಲ್ಲಿ ನೀರ್ ಅದಾವ, ಇವ್ರು ಮುಚ್ಚಿಟ್ಕೊಳ್ಳಾಕತ್ತಾರ ಅಂದ್ಲಕ್ಕಿ. ಇಡೀ ಬಸ್ನ್ಯಾಗಿನ ಮಂದಿ ಹೋಗಿ ಕೈ ಮುಗಿತಾರ, ಒಂದಿಷ್ಟು ನೀರ್ ಕೊಡ್ರಿ, ಆ ಹುಡುಗ ಬಹಳ ಒದ್ದಾಡಕತ್ತೈತಿ, ಸಂಕಟ ಪಡಾಕತ್ತೈತಿ ಅಂದ್ರ ಇವ್ರು ಹೇಳಿದ್ರು, ನಮಗ್ ಮಕ್ಕಳಿಲ್ಲಾರ ಸಂಬಂಧ ಪೂಜೆ ಮಾಡಾಕ್ ನಾವು ನೀರ್ ಒಯ್ಯಾಕತ್ತೀವಿ, ಆ ಹುಡುಗನ್ ನೀರ್ ಕೊಡಂಗಿಲ್ಲ ಅಂದ್ರು. ಆ ಹುಡುಗನ ತಾಯಿ ಎಂತಾಕಿ ಈ ಇವ್ರಿಬ್ಬರಿಗೆ ಗಂಡ ಹೆಂಡತಿಗ್ ಬಂದು ಕಾಲ್ ಬಲ್ಲಿ ಕುಂತ ಹೇಳ್ತಾಳ, ನೀವು ನಾಲ್ಕೇ ನಾಲ್ಕು ಹನಿ ನೀರ್ ಕೊಡ್ರಿ, ನನ್ನ ಮಗ ಬದುಕ್ತೈತಿ, ನೀವೇನು ಮಕ್ಕಳಿಲ್ಲ ಅಂತ ಹೋಗಾಕತ್ತೀರಲ್ಲ, ನನ್ನ ಮಗನ್ನ ನಿಮ್ಮ ಮಗ ಅಂತ ನಿಮಗ್ ದಾನ ಮಾಡ್ತೀನಿ, ನೀರ್ ಕೊಡ್ರಿ ಅಂತಾಳಕ್ಕಿ. ನಂದ್ ಎಂತ ಕರ್ಮ ಇರ್ಬೇಕ ತಾಯಿ, ಎದಕ್ ಚಪ್ಪಾಳಿ ಹೊಡಿಬೇಕು ಅನ್ನೋದು ತಿಳಿಯವಲ್ದು ನಿಮಗೆ. <laughs> ಅವರಿಬ್ಬರು ಗಂಡ ಹೆಂಡತಿ ಕಾಲ ಬಳಿ ಕುಂತು ನಾಲ್ಕೇ ನಾಲ್ಕು ಹನಿ ನೀರು ಕೊಡ್ರಿ, ನನ್ನ ಮಗ ಬದುಕ್ತೈತಿ, ಆ ಮಗ ಬದುಕಿತು ಅಂದ್ರ ಆ ಮಗನನ್ನ ನಿಮಗ್ ದಾನ ಮಾಡಿಬಿಡ್ತೀನಿ ನಾನು, ನೀರ್ ಕೊಡ್ರಿ. ಅವ್ರಂದ್ರು, ಹಂಗ್ಯಾಂಗ ನಿನ್ನ ಮಗನ ತಗೊಂಡು ನಮ್ಮ ಮಗ ಹೆಂಗ ಆಗ್ತದ? ಹೊಟ್ಯಾಗ ಹುಟ್ಟಿದ್ರ ಮಕ್ಕಳು ಮಕ್ಕಳಾಗ್ತಾವ, ನಿನ್ನ ಮಗನ ತಗೊಂಡ್ ನಾ ಏನ್ ಮಾಡ್ಲಿ ಅಂತ. ಯವ್ವ ಎಲ್ಲಾರ ತಗೊಂಡು ಹೋಗಿ ಸಾಕ್ರಿ ತಾಯಿ, ನನ್ನ ಮಗನ ಪ್ರಾಣ ಉಳಿತೈತಿ. ಇಲ್ಲ ಬಸ್ನ್ಯಾಗಿನ ಮಂದಿ ಅಂದ್ರು ಹೊಳ್ಳಿ ಬಸ್ ತಿರುಗಿಸುನು. ಸಾ ಒಂದು ಸಲ ಜೀವ್ ಹೋಯ್ತಂದ್ರ ಜೀವ್ ಹೊಳ್ಳಿ ಬರಂಗಿಲ್ಲ, ನಿಮ್ ಪೂಜೆ ಆಮೇಲೆ ಮಾಡ್ಬೋದು, ಆ ಜೀವ್ ಹೋಯ್ತು ಅಂದ್ರೆ ಹೊಳ್ಳಿ ಬರಂಗಿಲ್ಲ, ನಿಮ್ ಕೈ ಮುಗಿತೀವಿ ಕೊಡ್ರಿ ಕೊಡ್ರಿ ಅಂದ್ರ ಅವ್ರೇನು ಕೊಡ್ಲಿಲ್ಲ. ಕೊಡ್ರಿ ಕೊಡ್ರಿ ಅಂದ್ರು ಕೊಡ್ಲಿಲ್ಲ. ವಿಚಿತ್ರ ಹೇಳ್ತೀನಿ ನಿಮಗ, ಅವ್ರ ಬಲ್ಲಿ ಏನು ದೈನಾಸ್ ಕೊಟ್ಲು, ಏನು ಸಮಜಾಯಿಸಿ ಕೊಟ್ಲು, ಆ ತಾಯಿ ಎದ್ದು ಬಂದು ಮಗನ ನೋಡೋದಕ್ಕ ಮಗ ಸತ್ತು ಹೋಗ್ಬಿಟ್ಟಿತ್ತು. ನೀರಿನ ದಾಹಕ್ಕ ಒಣಗಿ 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 ಗಂಟ್ಲು ಒಣಗಿ ಆ ಹುಡುಗನ ಪ್ರಾಣನೇ ಹಾರಿ ಹೋಗಿಬಿಟ್ಟಿತ್ತು. ಸತ್ತ ಮಗನ ತಗೊಂಡು ಆ ತಾಯಿ ಅಳುವಂತ ಕಾಲಕ್ಕ ಬಸ್ನ್ಯಾಗಿನ ಮಂದೆಲ್ಲ ಶಾಪ ಹಾಕಿದ್ರು, ನಿಮ್ಮಂತವ್ರಿಗೆ ಆ ದೇವ್ರ ಮಕ್ಕಳು ಕೊಟ್ಟಂದ್ರ ಅವ ನಿಜವಾಗ್ಲೂ ಈ ಜಗತ್ನ್ಯಾಗ ಇಲ್ಲ ತಿಳ್ಕೊಂಡಂದ್ರು. ಹೆಂಗ್ ಕೊಡ್ತಾನೋ ನಿಮ್ಮಂತವ್ರಿಗೆ ಮಕ್ಕಳನ್ನವ? ಒಂದು ಹುಡುಗ ಸಾಯುವ ಮುಂದಾಗ ನೀರು ಕೊಡ್ಲಾರ್ದಂತ ಪಾಪಿಷ್ಟಗಳಿಗೆ ಹೆಂಗ ನಿಮಗ ಮಕ್ಕಳನ್ನು ಕೊಡ್ತಾನವ ಅಂತ ತಿಳ್ಕೊಂಡು ಶಾಪ ಹಾಕಿದ್ರು. ಮತ್ತು ಸತ್ತವ ಸತ್ತ ಬಿಟ್ಟಿದ್ದ ಹುಡುಗ ಆ ಕಿಟ್ಲಿ ತೆಳಗಿಟ್ಟುಕೊಂಡಿದ್ರು. ಒಂದು ಸಲ ಇನ್ನೂ ಬಸ್ಸು ರಾಮೇಶ್ವರ ಸಮೀ ಸಮೀಪಕ್ಕೆ ಬರ್ಬೇಕು ಅನ್ನೋದಕ್ಕನೆ ಬಸ್ಸಿನ ಡ್ರೈವರ್ ಒಂದು ಜೋರಾಗಿ ಬ್ರೇಕ್ ಹೊಡೆದ್ಬಿಟ್ಟ, ಕಿಟ್ಲಿ ತೆಳಗೆ ಬಿದ್ದು ಮಂದಿ ಕಾಲಾಗೆಲ್ಲ ನೀರು ಹರಿದು ಹೋಗ್ಬಿಟ್ಟು. ಯಾಕೆ ಈ ಉದಾಹರಣೆ ಹೇಳ್ತೀನಿ ನಿಮಗ ಅಂತಂದ್ರ, ಮನುಷ್ಯನ ಬಲ್ಲಿ ಮಾನವೀಯತೆ ಇರ್ಲಿಲ್ಲ ಅಂತಂದ್ರ, ಮನುಷ್ಯತ್ವ ಇರ್ಲಿಲ್ಲ ಅಂತಂದ್ರ ತಗೊಂಡು ಮಾಡೋದೇನು, ತಗೊಂಡು ಮಾಡೋದೇನು? ಸಿದ್ಧಾರೂಢರ ಬದುಕಿನೊಳಗ ಯಾವ ಮನುಷ್ಯ ನೊಂದು ಬರ್ತಾನ, ನೊಂದು ಬರುವಂತ ಮನುಷ್ಯನಿಗೆ ತಾಯಿಯಾದ, ತಂದೆಯಾದ, ಆಸರೆಯಾದ, ಕತ್ತಲಾದ ಮನೆಗೆ ಬೆಳಕಾದ. ಅಣ್ಣಿಗೇರಿಯೊಳಗ ಆ ಹೆಣ್ಮಗಳು ಲಕ್ಷ್ಮೀಬಾಯಿ ಅನ್ನೋ ಹೆಣ್ಮಗಳು ಮಕ್ಕಳಿಲ್ಲಾರದ ಸಲುವಾಗಿ ಬಹಳಷ್ಟು ದೇವರನ್ನ ತಿರುಗಿದ್ಲು. ಏ ಅವಿ, ಬಹಳಷ್ಟು ದೇವರು ತಿರುಗಿದ್ಲು. ಆಡು ಮುಟ್ಲಾರ್ದ ಸೊಪ್ಪಿಲ್ಲ, ಲಕ್ಷ್ಮೀಬಾಯಿ ಅಡ್ಡಾಡ್ಲಾರ್ದ ಗುಡಿ ಇದ್ದಿಲ್ಲ. ಎಲ್ಲಾ ದೇವಸ್ಥಾನಕ್ಕೆ ಹೋದ್ಲು, ಹರಕೆ ಕಟ್ಟಿದ್ಲು, ಏನ್ ಮಾಡಿದ್ರು ಏನೂ ಆಗ್ಲಿಲ್ಲ. ಯಾರೋ ಒಬ್ರು ಹೇಳಿದ್ರಕ್ಕಿ, ಹುಬ್ಬಳ್ಳಿಯಾಗ ಸಿದ್ಧಾರೂಢಜ್ಜ ಅಂತದಾನ, ಅವನ ಬಳಿ ಹೋಗು, ನಿನಗೆ ಶತಸಿದ್ಧವಾಗಿ ಮಕ್ಕಳಾಗ್ತಾವು ಅಂತ ಹೇಳಿದ್ರು. ಗಂಡನ ಕರ್ಕೊಂಡು ಆ ಹೆಣ್ಮಗಳು ಗಂಡನ ಕರ್ಕೊಂಡು ಹುಬ್ಬಳ್ಳಿಗೆ ಬಂದ್ಲು. ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ಶಾಸ್ತ್ರ ನಡೆದಿತ್ತು, ಕುಂತು ಶಾಸ್ತ್ರ ಕೇಳಿದ್ಲು. ಕುಂತು ಶಾಸ್ತ್ರ ಕೇಳಿದ್ಲು. ಕೇಳಿದ ಮ್ಯಾಗ ಎಲ್ಲರೂ ದರ್ಶನ ತಗೊಂಡು ಹೋಗುವಂಗ ನಮಸ್ಕಾರ ಮಾಡಿ ಹಿಂಗ ಹೋಗುವಂತ ಕಾಲಕ್ಕ ಆ ಹೆಣ್ಮಗಳು ಸಿದ್ಧಾರೂಢರ ಮುಂದ ಉಡಿ ಒಡ್ಡಿ ಕಣ್ಣಾಗ ನೀರು ತೆಗೆದು ಕಣ್ಣಂಚಿನ ತುಂಬ ನೀರು ತಗೊಂಡು ಬಂದು ಸಿದ್ಧಾರೂಢರಿಗಂತಾಳ, ಯಪ್ಪ ಬೇಡಿದವರಿಗೆ ಬೇಡಿದ್ದೆ ಕೊಟ್ಟಿದೆ ಅಂತ ಪುಣ್ಯಾತ್ಮ, ನನ್ನ ಬರಿದಾಗಿರ್ತಕ್ಕಂಥ ಮಡಿಲನ್ನ ನೀ ತುಂಬಿಸಪ್ಪ ಅಂತ ತಿಳ್ಕೊಂಡು ಕೇಳುವಂತ ಕಾಲಕ್ಕ ಸಿದ್ಧಾರೂಢರು ಹೇಳಿದ್ರು, ಏಯ್ ಏಯ್ ಯಾಕೋ ಸಿದ್ಧಾರೂಢರು ಹೇಳಿದ್ರು, ಯವ್ವ ದುಃಖಿಸ್ಬೇಡ, ಆ ಭಗವಂತ ನಿನಗೆ ಒಳ್ಳೇದು ಮಾಡ್ತಾನ ಅಂತ ತಿಳ್ಕೊಂಡು ಆ ತಾಯಿ ತಲೆ ಮೇಲೆ ಕೈ ಇಟ್ಟು ಎರಡು ಉತ್ತತ್ತಿಯನ್ನ ಆ ತಾಯಿ ಒಡೆಯದಾಗ ಹಾಕಿದ್ರು. ನಿನಗೆ ಭಗವಂತ ಕಲ್ಯಾಣ ಮಾಡ್ತಾನವ, ಚಿಂತೆ ಮಾಡಬೇಡವ, ದಾಸೋದೊಳಗೆ ಊಟ ಮಾಡಿ ನೀವು ಹೊಳ್ಳಿ ಮರಳಿ ಊರಿಗೆ ಹೋಗುವಂತ ಆಶೀರ್ವಾದ ಮಾಡಿದ್ರು. ನಿಮ್ಗೆ ಆಶ್ಚರ್ಯದ ಮಾತು ಹೇಳ್ತೀನಿ, ಆ ತಾಯಿಗೆ ಎಂತ ಖುಷಿ ಆಗ್ಬೇಕು. ಒಬ್ಬ ಮಹಾತ್ಮರ ಕೈಯಾಗಿನ ಆಶೀರ್ವಾದ, ಒಬ್ಬ ಮಹಾತ್ಮನ ಕೈಯಾಗ ಬಾಯಾಗ ಬಂದ ಮಾತು ಬಹಳ ಖುಷಿ ಆಯ್ತು ಅಕ್ಕಿಗೆ. ಖುಷಿಯಿಂದ ಪ್ರಸಾದ ಮಾಡಿ ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ಊರಿಗೆ ಬಂದ್ಲು. ಏನಿನ್ನು ಒಳ್ಳೇದಾಗೇ ಬಿಡ್ತೈತಿ, ನಮ್ಮ ಬದುಕಿಗೊಂದು ಸಂತಾನ ಬಂದೇ ಬಿಡ್ತೈತಿ ಅನ್ನುವಂತ ಕಾಲಕ್ಕ ಗಂಡಗ ಮಾರಣಾಂತಿಕವಾಗಿರ್ತಕ್ಕಂಥ ಒಂದು ಕಾಯಿಲೆ ಬಂದ್ಬಿಡ್ತು. ಅಕ್ಕಿನ ಗಂಡಗ ಅಕ್ಕಿನ ಗಂಡಗ ಮಾರಣಾಂತಿಕವಾಗಿರ್ತಕ್ಕಂಥ ಒಂದು ಕಾಯಿಲೆ ಬಂದ್ಬಿಡ್ತು. ಈ ಕುತ್ತಿಗೆ ಹಿಂದ ಬೆನ್ನ ಹಿಂದ ಒಂದು ಗಡ್ಡೆ ಹುಟ್ಟಿತವನಿಗೆ. ಆ ಗಡ್ಡೆ ಹುಟ್ಟಿತು. ಹುಟ್ಟಿದ ಮ್ಯಾಗ ನೋಡ್ರಿ, ಮನುಷ್ಯನ ಜೀವನ ಎಷ್ಟು ವಿಚಿತ್ರ ಐತಿ ನಿಮ್ಗೆ ಹೇಳ್ತೀನಿ ನಾನು. ಎಲ್ಲಾ ಚಲೋ ಇದ್ರನೆ ಚಲೋ ಇದು, ಇದಕ್ಕೆ ಯಾವಾಗ ಏನು ಬರುತ್ತೆ ಗೊತ್ತಿಲ್ಲ. ನಿಮ್ಗೆ ಹೇಳ್ತೀನಿ ನಾನು, ಈ ಹಿಂದೊಮ್ಮೆ ಹೇಳಿನಿ, ಇವತ್ತೂ ಹೇಳ್ತೀನಿ ನಿಮಗ. ಆರ್ನೂರು ರೂಪಾಯಿ ಕೊಟ್ಟು ಇಸ್ತ್ರಿಗೆ ವಾರಂಟಿ ಕೊಡ್ತಾರ, ಐದು ಸಾವಿರ ಕೊಟ್ಟು ಏರ್ ಕೂಲರ್ಕ್ ವಾರಂಟಿ ಕೊಡ್ತಾರ, ಹತ್ತು ಸಾವಿರ ಕೊಟ್ಟು ಟಿವಿಗೆ ವಾರಂಟಿ ಕೊಡ್ತಾರ. ಆದ್ರೆ ಈ ಮನುಷ್ಯಾಗ ವಾರಂಟಿ ಇಲ್ಲ, ಗ್ಯಾರಂಟಿನೂ ಇಲ್ಲ, ಏನೂ ಇಲ್ಲ ಇದಕ್ಕೆ. ಅದಕ್ಕ ದಾಸರು ಹೇಳಿದ್ರು, ನೀರ ಮ್ಯಾಗಿನ ಗುಳ್ಳಿ ಹುತ್ತಪ್ಪ ಜೀವನ ನೀರ ಮ್ಯಾಗಿನ ಗುಳ್ಳಿದ್ದಂಗ. ಈ ಬದುಕು ಯಾವಾಗ ಏನಾಗುತ್ತೆ ಗೊತ್ತಿಲ್ಲ. ಹೊಸ್ತಲಿ ಬಿಟ್ಟು ಹೊರಗೆ ಬಂದ ಮನುಷ್ಯ ಹೊಳ್ಳಿ ಹೊಸ್ತಲಿಗೆ ನಾವು ಹೋಗ್ತೀವಿ ಅನ್ನುವಂತ ವಿಶ್ವಾಸ ನಮ್ಮೊಳಗಿಲ್ಲ. ಹೊಸ್ತಲಿಗೆ ಹೋಗಿ ಮುಟ್ತೀವಿ ಅನ್ನುವಂತ ವಿಶ್ವಾಸ ಇಲ್ಲ. ಎಷ್ಟು ದುರಂತಗಳು ಬೇಕು ಈ ಜಗತ್ತಿನೊಳಗ. ದೇವ್ರಿಗೆ ಹೋದಲ್ಲಿ ಸತ್ತವರನ್ನು ನೋಡೀವಿ, ಎಷ್ಟೋ ಮಂದಿ ಇನ್ನೊಬ್ಬರು ಮಣ್ಣು ಕೊಡಾಕ್ ಹೋದಾಗ ಸತ್ತವರನ್ನ ನೋಡೀವಿ, ಎಷ್ಟೋ ಮಂದಿ ಸಂತಿಗೆ ಹೋದವರು ಮಾರ್ಕೆಟಿಗೆ ಹೋದವರನ್ನ ಸತ್ತವರನ್ನ ನೋಡೀವಿ. ಎಂತ ವಿಚಿತ್ರದ ಬದುಕಂದ್ರೆ ಇದು, ಏನೂ ತಿಳಿಲಾರದ ಬದುಕು. ಯಾವಾಗ ಏನು ಬರುತ್ತೆ ಗೊತ್ತಿಲ್ಲ. ಬಂದ ದಿವಸ ಎಲ್ಲವನ್ನು ಅವ ಕರೆದ ಅಂದ್ರೆ ಎಲ್ಲವನ್ನ ಬಿಟ್ಟು ಸುಮ್ಮ ಹೋಗ್ತಿರ್ಬೇಕು ಜೀವನ.
ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ. ನೀ.